Hello, welcome to Fit with Divi YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ತುಂಬ ಜನ ಕೇಳ್ತಾ ಇದ್ದೀರಾ, ವಿಡಿಯೋಸ್ ಲೆಂತಿಯಾಗಿರಲಿ, 15 ಮಿನಿಟ್ಸ್ ಮಾಡಿ, ಇನ್ನೂ ಸ್ವಲ್ಪ ವಿಡಿಯೋಸ್ ಮಾಡಿ ಅಂತ. ಬಟ್ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಆಗ್ತಾ ಇಲ್ಲ, ಅದಕ್ಕೆ ವಿಡಿಯೋ ಸ್ಟಾಪ್ ಮಾಡೋಣ ಅಂದ್ಕೊಂಡ್ಬಿಟ್ಟಿದ್ದೀನಿ. ಯಾಕೆ ಅಂತಂತಂದರೆ ಬಾಂಧವ್ಯನ ಟೇಕ್ ಕೇರ್ ಮಾಡಬೇಕು, ಜೊತೆಗೆ ನನ್ನ ಕ್ಲೈಂಟ್ಸ್ ಟೇಕ್ ಕೇರ್ ಮಾಡಬೇಕು, ಪ್ಲಸ್ ಮನೆ, ಹಾಗೆ ನನ್ನ ವೆಯ್ಟ್ ಲಾಸ್ ಜರ್ನಿ ಕೂಡ ನಡೀತಾ ಇರೋದ್ರಿಂದ ಕಷ್ಟ ಆಗ್ತಾಯಿದೆ. ಯಾಕೆಂದರೆ 8 ಅವರ್ಸ್ ಸ್ಲೀಪ್ ಮಾಡಲೇಬೇಕು ನನಗೆ. ಸೊ ಮಿಕ್ಕಿರೋ ಟೈಮಲ್ಲಿ ವೀಡಿಯೋಸ್ ಮಾಡೋದಕ್ಕೆ ಟೈಮ್ ಆಗ್ತಾಯಿಲ್ಲ, ಪ್ಲಸ್ ಎಡಿಟಿಂಗ್ ಬೇರೆ ಟೈಮ್ ಕೊಡಬೇಕು. ನನ್ನ ಕ್ಲೈಂಟ್ಸಿಗೆ ಟೈಮ್ ಕೊಡೋಕ್ಕಾಗೋಲ್ಲ ಎಡಿಟಿಂಗ್ ಕೂತ್ಕೊಳ್ತು ಅಂತಂದರೆ. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ, ವೀಡಿಯೋಸ್ ಇಲ್ಲ 3 ಡೇಸ್ ಇಲ್ಲಾಂದರೆ ವೀಕ್ಲಿ ಒನ್ಸ್ ಹಾಕೋಣ ಅಂತ. ದಯವಿಟ್ಟು ಯಾರು ಬೇಜಾರಾಗಬೇಡಿ. ನಂಗೆ ಗೊತ್ತು ನಾನು ಹಾಕೋ ವೀಡಿಯೋಸಿಂದ ಸ್ವಲ್ಪ ಜನ ಮನೆಯಲ್ಲೇ ವೆಯ್ಟ್ ಲಾಸಿಗೆ ಟ್ರೈ ಮಾಡ್ತಾಯಿದ್ದೀರಾ, ಪ್ಲಸ್ ರಿಸಲ್ಟ್ ಕೂಡ ಬರ್ತಾಯಿದೆ ಅಂತ. ಬಟ್ ನನ್ನ ಸಿಚುವೇಶನು ಅರ್ಥ ಮಾಡ್ಕೊಳ್ಳಿ, ನನಗೆ ಮೋರ್ ಮೀನ್ಸ್ ಟೈಮ್ ಸಿಗ್ತಾಯಿಲ್ಲ. ಸಿಗೋ ಸಮಯದಲ್ಲಿ ಆದಷ್ಟು ಆದರೆ ಮಾಡಿ ಹಾಕ್ತೀನಿ, ಇಲ್ಲ ಅಂತಂದರೆ ಯಾರು ಬೇಜಾರಾಗಬೇಡಿ. ಹಾಗೆ ಕಮೆಂಟ್ಸ್ ಕೂಡ ಮಾಡ್ತಾಯಿದ್ದಾರೆ, ಅದಕ್ಕೂ ಕೂಡ ನಂಗೆ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಸಿ, ನಂದು 1:1 ಕೋಚಿಂಗ್ ಆಗಿರೋದ್ರಿಂದ ನಾನು ಆದಷ್ಟು ನನ್ನ ಕ್ಲೈಂಟ್ಸಿಗೆ ಟೈಮ್ ಕೊಡಲೇಬೇಕು. ಗ್ರೂಪ್ ಥರ ಇಲ್ಲ, ಯಾವುದೇ ಥರ ಗ್ರೂಪ್ ಇದ್ದಿತ್ತು ಅಂದರೆ ಯಾವಾಗಲಾದ್ರು ಕಳಿಸ್ಕೊಳ್ಳಿ ರಿಪ್ಲೈ ಕೊಡ್ತೀನಿ ಅಂತ ಹೇಳ್ಬೋದಿತ್ತು. ಬಟ್ 1:1 ಕೋಚಿಂಗ್ ಆಗಿರೋದ್ರಿಂದ ನಾನು ಅವ್ರಿಗೆ ಟೈಮ್ ಕೊಡಲೇಬೇಕು, ಅವ್ರ ಕಾಲ್ಸ್ಗೆ ರೆಸ್ಪಾನ್ಸ್ ಮಾಡಬೇಕು. ಲೈಕ್ ನಾನು ಯೂಟ್ಯೂಬಿಗೆ ಒಂದು ಫ್ಯಾಷನಾಗಿರಲಿ ಅಂತ, ಲೈಕ್ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ವೀಡಿಯೋಸ್ ಹಾಕೋಕ್ಕೆ ಶುರು ಮಾಡ್ತಾಯಿದ್ದೆ. ಬಟ್ ಹೆಲ್ಪ್ ಆಗ್ತಾಯಿತ್ತು ಎಲ್ಲರಿಗೂ ವೆಲ್, ಬಟ್ ನನಗೆ ಟೈಮ್ ಆಗ್ತಾಯಿಲ್ಲ. ಆದ್ದರಿಂದ ಎಲ್ಲರೂ ಕ್ಷಮಿಸಿ, ನನಗೆ ವೀಡಿಯೋಸ್ ಮುಂದಕ್ಕೆ ಮಾಡೋದಕ್ಕೆ ಆಗೋದಿಲ್ಲ. ನೋಡೋಣ, ಆಯಿತು ಅಂತಂದರೆ ಖಂಡಿತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಆಗೋದಿಲ್ಲ. ಹಾಗೆ ಪ್ರೋಟೀನು, ಫೈಬರ್ ಮತ್ತು ಕಾರ್ಬ್ಸ್ ಅಂದರೆ ಏನೇನು ಅಂತ ಕೇಳ್ತಾ ಇದ್ರಿ, ಹೇಳ್ತೀನಿ.
ಸ್ಲಿಪ್ಪರ್ ಇಲ್ಲ ಅಂದ್ರೆ ಕಾಣ್ತಿತ್ತ ಅಂತ.
ಕಾರ್ಬ್ಸ್ ಬಂದು ನಮ್ಮ ಇನ್ ಸೌತ್ ಇಂಡಿಯನ್ ಟಿಫನ್, ಲಂಚ್ ಹಾಗೂ ಡಿನ್ನರ್ಗೆ ಏನೇನು ಮಾಡ್ತೀವಿ ಮೇಯ್ನ್ ಲೈಕ್ ಅನ್ನ, ಮುದ್ದೆ, ಚಪಾತಿ, ತಿಂಡಿಗಳು, ಇವು
ಅಣ್ಣ ಚೆನ್ನಾಗಿ ತಿನ್ನತ್ತೆ. ಇವತ್ತು ಸ್ವಲ್ಪ ಗಮ್ಮ ಅಂತ ಐತೆ. ಮೇಲ್ಗಡೆ
ಆ ಪ್ಲಾಸ್ಟಿಕಲ್ಲಿ ಒಂಚೂರು ಇದು ಮಾಡ್ಕೊಂಡು ಇದು ಮಾಡ್ಕೊಳ್ಳಿ ಅಂದರೆ
ಬಂದು ಕಾರ್ಬ್ಸ್ ಬರುತ್ತೆ. ತರಕಾರಿ ಒಂದು ಫೈಬರು, ಹಾಗೆ ಫ್ರೂಟ್ಸ್ ಕೂಡ ಫೈಬರಿಗೆ ಜಾಯಿನ್ ಆಗುತ್ತೆ. ಈ ಪ್ರೋಟೀನಿಗೆ ಬಂದು ನಾನ್ ವೆಜಿಟೇರಿಯನ್ ಆಯಿತು ಅಂದರೆ ನೀವು ತಿನ್ನೋಂಥ ನಾನ್ ವೆಜ್ಗಳನ್ನು ಚಿಕನ್, ಮಟನ್, ಫಿಶ್, ಎಗ್ ಇದೆಲ್ಲ ಪ್ರೋಟೀನಿಗೆ ಸೇರುತ್ತೆ.
ಬೋಸಿ ತಗೊಂಬರೋದು.
ಹಾಗೆ ವೆಜಿಟೇರಿಯನ್ ಆಯಿತು ಅಂದರೆ ಕಾಳುಗಳು, ಎಲ್ಲ ಥರದ ಕಾಳುಗಳನ್ನು ಪ್ರೋಟೀನಿಗೆ ಆ್ಯಡ್ ಆಗುತ್ತೆ.
ಇಲ್ಲ ನೋಡು.
ಬಟ್ ಕ್ವಾಂಟಿಟಿ ಅನ್ನೋದು ಮೋರ್ ಇಂಪಾರ್ಟೆಂಟ್ ಆಗಿರುತ್ತೆ.
ಸಾಕಾ ಇದೆಲ್ಲ? ಸಾಕಾ ಮನೆ?
ಸೊ ಇದಿಷ್ಟೇ ಆಗಿರುತ್ತೆ.
ಚೆನ್ನಾಗಿದ್ಯಾ ಮನೆ?
ಬಟ್ ಏನಂತಂದರೆ ಪರ್ಸನಿಗೆ ಅವರ ಹೈಟು, ವೆಯ್ಟು, ಏಜ್ ಮತ್ತು ಅವರ ಮೆಡಿಕಲ್ ಕಂಡೀಷನ್ಸ್ಗೆ ಎಷ್ಟು ಬೇಕು ಅಷ್ಟೇ ತೊಗೊಬೇಕು.
ತಿರುಗಿ ನೋಡಿಲ್ಲಿ, ಇನ್ನೊಂದು ಫೋಟೋ ತೆಗಿತೇನೆ.
ಇನ್ಕ್ರೀಸ್ ಆಯಿತು ಅಂತಂದರೆ ವೆಯ್ಟ್ ಗೇನ್ ಆಗುತ್ತೆ, ಡಿಕ್ರೀಸ್ ಆಯಿತು ಅಂತಂದರೆ ಮಸಲ್ಸ್ ಲಾಸ್ ಆಗುತ್ತೆ. ನಮಗೆ ಮೇಯ್ನು ಮಸಲ್ಸ್ ಲಾಸ್ ಆಗಬಾರ್ದು, ಹಾಗೆ ಗುಡ್ ಫ್ಯಾಟ್ ಕೂಡ ಲಾಸ್ ಆಗಬಾರ್ದು. ಸೊ ಆದಷ್ಟು ಹೆಲ್ದಿಯಾಗಿ ಊಟ ತಿಂಡಿ ತಿನ್ಕೊಂಡು ವೆಯ್ಟ್ ಲಾಸ್ ಆಗಿ. ಲಾಸ್ಟ್ ಟೈಮ್ ಯಾರೋ ಒಂದು ಕಮೆಂಟ್ ಹಾಕಿದ್ರು, ನಾನು ಅದು ಬೈ ಮಿಸ್ಸಾಗಿ ವೀಡಿಯೋ ಡಿಲೀಟ್ ಆಗೋಯ್ತು, 8 kg ಕಡಿಮೆ ಆಗಿದ್ದೀನಿ ಕೀಟೋ ಡಯಟಿಂದ ಅಂತ. ನೀವು ವೆಯ್ಟ್ ಲಾಸ್ ಆಗಬೇಕಾದ್ರೆ ನಿಮಗೇನು ಎಫೆಕ್ಟ್ ತೋರಿಸಲ್ಲ, ಬಟ್ ಆ ಜರ್ನಿಯಿಂದ ಬಂದಾಗೆ ನೀವು ನಾರ್ಮಲ್ ಫುಡ್ಡಿಗೆ ಅಡ್ಜಸ್ಟ್ ಆಗೋಕ್ಕಾಗೋದೇ ಇಲ್ಲ. ಸೊ ನಾವು ಹೇಳೋದು ನಾರ್ಮಲ್ ಫುಡ್ಡು, ಲೈಫ್ ಲಾಂಗ್ ತಿನ್ನೋ ಅಂಥ ಫುಡ್ಡಲ್ಲಿ ವೆಯ್ಟ್ ಲಾಸ್ ಖಂಡಿತ ಆಗ್ಬೋದು. ಆ ವೇಲ್ ಟ್ರೈ ಮಾಡಿ. ದಯವಿಟ್ಟು ಕೀಟೋ ಅಂತೆ, ಇಲ್ಲ ಕ್ರ್ಯಾಶ್ ಡಯಟು, ಇಲ್ಲ GM diet, like ಈ ಥರ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿ ಊಟ ತಿಂಡಿ ತಿನ್ನಿ. ಇವಾಗ ನಂದು ಎಷ್ಟೋ ಕ್ಲೈಂಟ್ಸು ಆರಾಮಾಗಿ ಮನೇಲಿ ಊಟ ತಿಂಡಿ ತಿಂತಾ ಇದ್ದಾರೆ. ಅವ್ರ ಜೊತೆಗೆ ಅವ್ರ ಫ್ಯಾಮಿಲಿಯವ್ರು ಕೂಡ ಹೆಲ್ದಿ, ಲೈಕ್ ಅವರು ನಮಗೂ ಕೊಡಿ ಅಂತ, ನಾವು ತಿಂತೀವಿ ಅಂತ ಅವರು ಕೂಡ ಹೆಲ್ದಿ ಲೈಫ್ ಸ್ಟೈಲ್ ಶುರು ಮಾಡ್ತಾರೆ. So thank you for your support and thank you, thank you so much. ನಾನು ಒಬ್ರಿಗೆ ಪಪ್ಪಿ ಕೇಳಿದೆ, ಪಪ್ಪಿ ಕೇಳಬೇಕು ಅಂದೆ, ಕಿಸಿಬೇಕು ಅಂದೆ ಕೆನ್ನೆಗೆ. ರೇ, ಆಫ್ ಮಾಡಿ. ಒರ್ಸು. ಏನನ್ಕಣ? Love you. ತಬ್ಬು. ಏ ಸುಬ್ಬಮ್ಮ. ಹಾಗೆ ಬಾಂಧವ್ಯನ ತುಂಬ ಜನ ಇಷ್ಟಪಟ್ಟಿದ್ದಾರೆ, ಅವಳ ವಾಯ್ಸ್ ಚೆನ್ನಾಗಿದೆ, ಅವಳು ತುಂಬ ಆ್ಯಕ್ಟಿವ್ ಆಗಿದ್ದಾಳೆ ಅಂತ. ಸೊ ಮೋರ್ ವೀಡಿಯೋಸ್ ಅವಳ್ದು ಹಾಕ್ತೀನಿ ಟೈಮ್ ಸಿಕ್ತು ಅಂತಂದರೆ. ಸೊ ತುಂಬ ಸಪೋರ್ಟ್ ಮಾಡಿದ್ದೀರಾ, thank you so much. ದಯವಿಟ್ಟು ಕ್ಷಮಿಸಿ, ವೀಡಿಯೋಸ್ ಲೇಟಾಗಿ ಬಂತು ಅಂತಂದರೆ, ಇಲ್ಲ ಬರದೇ ಇದ್ರೂ. Thank you.